ಇದು ಮಳೆ ಅಂತೇಳಿ ಉಂಟಲ್ಲ, ನೀರು ಕುಡಿಲೇ ಇಲ್ಲ ನಾನು 2 ದಿನ ಆಯ್ತು. ಇದು ನೀರು ಕುಡಿಯೋದು ಒಂದೊಂದು ಶುರು ಆಗಿದೆ ಈಗ. ಅದಕ್ಕೆ ನೋಡಿ ಈಗ ಜೀರಿಗೆ ಕಷಾಯ, ಜೀರ ಕಷಾಯ ಕುಡಿಯುವುದು ಬೇಸಿಗೆ ಕಾಲದಲ್ಲಿ ಹೆಚ್ಚು, ಮಳೆಗಾಲದಲ್ಲಿ ತುಂಬಾ ಕಮ್ಮಿ ಕುಡಿಯುವುದು. ಈಗ ನಂಗೆ ಇದು ಕುಡಿಲೇಬೇಕಾಯ್ತು, ಯಾಕಂತ ಹೇಳಿದ್ರೆ 2 ದಿನ ನೀರು ಕುಡಿಯೋದು ಒಟ್ರಾಸೆ ಆಗಿದ್ದೇನೆ. ಹಾಗೀಗ ಜೀರಾ ಕಷಾಯ ಇವತ್ತು ಫುಲ್ ಡೇ ಕುಡಿಯೋದು, ಸ್ವಲ್ಪ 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 ಗ್ಲಾಸಲ್ಲಿ. ಈ ಗ್ಲಾಸಲ್ಲಿ 2 ಸಲ ಕುಡಿದ್ರೆ ಅರ್ಧ ಲೀಟರ್ ಆಗ್ತದೆ. ಹಾಗೆ ಇನ್ನು ಕುಡಿಯುವ ಅಂತೇಳಿ ಈಗ ಒಂದು ಗ್ಲಾಸ್ ಸ್ಟಾರ್ಟ್ ಮಾಡಿದ್ದೇನೆ. ಜೀರಾ ಕಷಾಯ ಫುಲ್ ಒಂದು ಅಂಡೆನೆ ಇಟ್ಟ ಹಾಗೆ ಉಂಟು ಅದ್ರಲ್ಲಿ, ಇನ್ನು ಇದ್ರಲ್ಲಿ ಪಾತ್ರೆಯಲ್ಲಿ. ಹಾಗೆ ಇನ್ನು ಕುಡ್ದು ಇದು ಮಾಡ್ಬೇಕು. ಎಂತ ನೀರು ಸಹ ಕುಡಿತೇನೆ, ಇದು ಸಹ ಕುಡಿತೇನೆ. ಮತ್ತೆ ನೀವು ಯಾರಾದ್ರೂ ಉಂಟಲ್ಲ ಮಳೆಗಾಲ ಅಂತ ಹೇಳಿ ಯಾರು ಕೂಡ ನೀರು ಕುಡಿಯದೆ ಇರ್ಬೇಡಿ. ನನಗೆ ನೋಡಿ ಈಗ ನೀರು ಕುಡಿಯೋದು ಎಂತೆಲ್ಲ ಆಗಿದೆ. ಹಾಗೆ ನೀರು ಕುಡಿಯದಿದ್ರೆ ಎಂತ ಆಗ್ತದೆ ನಿಮ್ಗೆ ಸಹ ಗೊತ್ತಿರ್ಬೋದು, ಹಾಗೆ ನನ್ಗೆ ಕೂಡ ಆಗಿದೆ. ಹಾಗೆ ಇನ್ನು ಯಾರು ಕೂಡ ನೀರು ಕುಡಿಯದೆ ಇರ್ಬೇಡಿ, ಮಳೆಗಾಲದಲ್ಲಿ ಸ್ವಲ್ಪ ಆದ್ರೂ ನೀರು ಕುಡಿಲೇಬೇಕು. ಇನ್ನು ನಾನು ನೀರು ಕುಡಿಯೋದು ಬಿಡುದಿಲ್ಲ. ಅಂದ್ರೆ ಎಂತ ಗೊತ್ತುಂಟ, ಬಾಯಾರಿಕೆನೆ ಆಗುದಿಲ್ಲ, ಮಳೆ ಅಲ್ಲ. ಹಾಗೆ ಇನ್ನು ಬಾಯಾರಿಕೆ ಆಗದಿದ್ರು ನೀರು ಕುಡಿತೇನೆ, ನೀವು ಸಹ ಕುಡೀರಿ ಎಲ್ರು. ಹಾಗೀಗ ಜೀರಾ ಕಷಾಯ ಕುಡಿಯುವ ಅಂತ ಹೇಳಿ ಹಾಕಿದ್ದು ಬಿಸಿ ಬಿಸಿ ಜೀರಾ ಕಷಾಯ. ಮತ್ತೆ ಕೆಲವರಿಗೆ ಉಂಟಲ್ಲ ಜೀರಿಗೆ ಕಷಾಯ ಹೇಗೆ ಮಾಡೋದು ಅಂತ ಗೊತ್ತಿರ್ಲಿಕ್ಕಿಲ್ಲ, ಅದಕ್ಕೆ ಜಾಸ್ತಿ ಎಂತದಿಲ್ಲ. ಜೀರಿಗೆ ಮತ್ತೆ ಕೊತ್ತಂಬರಿ ಉಂಟಲ್ಲ, ಚಂದ ತೊಳೆದು ಒಣಗಿಸಿ, ಅದು ಈಗ ಒಣಗುದಿಲ್ಲ, ಇನ್ನು ಬೇಸಿಗೆ ಕಾಲದಲ್ಲಿ ಆಗ್ತದೆ. ಅದು ಚಂದ ಒಣಗಿಸಿ ಹುಡಿ ಮಾಡಿ ಇಟ್ರೆ ನಿಮ್ಗೆ ಬೇಕಾದಷ್ಟು ನೀರಿಗೆ ಹಾಕಿ ಇದು ಕುದಿಸಿದ್ರೆ ಆಯ್ತು. 2 ಪೌಡರ್ ಒಂದಕ್ಕೆ ಹಾಕಿ ಕುದಿಸಿದ್ರೆ ಆಯ್ತು, ಜೀರಿಗೆ ಕಷಾಯ ರೆಡಿ. ಮತ್ತೆ ಬೇಕಿದ್ದವರು ಹಾಲಲ್ಲಿ ಕುಡಿಬಹುದು ಹಾಕಿ. ನಾನು ಹಾಲಲ್ಲಿ ಹಾಕಿ ಕುಡಿಯುದಿಲ್ಲ, ಹೀಗೆ ಡೈರೆಕ್ಟ್ ಕುಡಿಯುದು. ಹಾಗೆ ಬಾರಿ ಒಳ್ಳೇದು, ತಂಪಾಗ್ತದೆ ಅದಕ್ಕೆ ನೋಡಿ. ಅದಕ್ಕೆ ಜೀರಾ ಕಷಾಯ ಕುಡಿಯುದು. ಚಂದ ನೋಡಿ ಹೂ ಬಿಟ್ಟಿದೆ ಇಲ್ಲಿ, ಚಂದ ಹೂ ಬಿಟ್ಟಿದೆ ನೋಡಿ ಇಲ್ಲಿ ನೋಡಿ. ಅದ್ರಲ್ಲಂತೂ ಚಂದ ಚಂದದ ಹೂ ಬಿಟ್ಟಿದೆ ನೋಡಿ. ಎಷ್ಟು 10 ದಿನ ಆಯ್ತಾ ಅಂತಲ್ಲ,
ಮತ್ತೆ 2 ವಾರ ಆಯ್ತಾ ಅಂತ.
2 ವಾರ ಆಯ್ತು. ಈ ಸೈಡ್ ಇದು ಚಂದ ಹೂ ಬಿಟ್ಟಿದೆ, ಅಲ್ಲಿ ಸ್ವಲ್ಪ ಚಿಗುರು ಬರ್ತಾ ಉಂಟು.
ಅದು ಚಿಕ್ಕ ಗಿಡ ನೆಟ್ಟದ ಹಾಗೆ.
ಇದು ಸ್ವಲ್ಪ ದೊಡ್ಡ ಗಿಡ ನೋಡಿ, ಚಂದ ಚಂದದ ಹೂಗಳು ಅಲ್ಲಿ. ಅಲ್ಲ, ಎಲ್ಲೋ ಇದ್ರಲ್ಲಿ ಪಿಂಕ್ ಹಾಕಿದ್ದು, ಲೈಟ್ ಪಿಂಕ್. ಇದು ಡಾರ್ಕ್ ಪಿಂಕ್, ಇದು ಲೈಟ್ ಪಿಂಕ್. ಇದು ನೋಡಿ ಚಂದ ಹೂ ಬಿಟ್ಟಿದೆ ನೋಡಿ ಇಲ್ಲಿ. ಇವತ್ತೊಂದು ನರ್ತೆ ಪೆಜ್ಲಿಕ್ಕೆ ಹೋಗುವ. ನರ್ತೆ ಅಂತ ಹೇಳಿದ್ರೆ ಎಂತ ಹೇಳುದು, snail ಅಂತ ಹೇಳ್ತಾರೆ, ಗುಲ್ಲ. ಅಂದ್ರೆ ನಿಮಗೆ ಗೊತ್ತಿರ್ಬೋದು, ನಮ್ಮ Mangalore ಲ್ಲಿ ದಕ್ಷಿಣ ಕನ್ನಡದಲ್ಲಿ ಹೆಚ್ಚಿನವರಿಗೆ ಗೊತ್ತಿರ್ತದೆ. ಇದು ಉಂಟಲ್ಲ ಎಂತ ಗುಲ್ಲ ಅಂತ ಹೇಳ್ತಾರೆ, ನರ್ತೆ snail ಬರ್ತದಲ್ಲ ಅದು. ಕೆಲವರಿಗೆ ತಪ್ಪು ಕಲ್ಪನೆ ಇರ್ತದೆ ಎಂತ ಅಂತ ಹೇಳಿದ್ರೆ, ನರ್ತೆ ಮತ್ತೆ ಬಸವನ ಹುಳ ಬರ್ತದಲ್ಲ, ಅದು ಸೇಮ್ ಅಂತ ಅನ್ಕೊಳ್ತಾರೆ. ಅದು ಸೇಮ್ ಅಲ್ಲ. ಕೆಲವರು ಹಾಗೆ ಅನ್ಕೊಳ್ತಾರೆ, ಬಸವನ ಹುಳ ತಿಂತೀರ ನೀವು ಹಾಗೆ ಅಂತ ಹೇಳ್ತಾರೆ.
ಅದು ಬೇರೆ ಒಂದು ರೀತಿ ಇರ್ತದೆ.
ಹಾಗೆ ಬಸವನ ಹುಳ ಅಲ್ಲ. ಮಳೆ ಬಿಟ್ಟಿತಾ ಸ್ವಲ್ಪ.
ಇಲ್ಲ ಉಂಟು, ಮಳೆ ಉಂಟು.
ಬಸವನ ಹುಳ ತಿಂತೀರಾ ಅಂತೇಳಿ ಕೆಲವರಿಗೆ ಆಶ್ಚರ್ಯ ಆಗ್ತದೆ. ಅದು ಬಸವನ ಹುಳ ಅಲ್ಲ, ಅದೊಂದು ಅಂದ್ರೆ ಬಸವನ ಹುಳದ ರೀತಿಯಲ್ಲಿ ಅದಲ್ಲ, ಬಸವನ ಹುಳ ಅಲ್ಲ.
ನರ್ತೆ
ಅದೇ ರೀತಿಯಲ್ಲಿ ಒಂದು ಮರ್ವೈ ಬರ್ತದಲ್ಲ, ಅದೇ ರೀತಿಯಲ್ಲಿ ಪದಾರ್ಥ ಎಲ್ಲ ಮಾಡುವ.
ಅದು ಅದೇ ರೀತಿ ಅದು ಗದ್ದೆಯಲ್ಲಿ ಜಾಸ್ತಿ ಇರ್ತದೆ.
ಗದ್ದೆಯಲ್ಲೆಲ್ಲ ಜಾಸ್ತಿ ಇರ್ತದೆ. ಈಗ ಗದ್ದೆಗೆ ಹೋಗುವ ಹಾಗೆ ಅಲ್ಲಿ ನಿಮ್ಗೆ ತೋರಿಸುವ.
ಹುಷಾರು.
ಇನ್ನು ಈ ಸಲ ನಿಮ್ಗೆ ತೋರಿಸುವ, ತೋರಿಸುವ ಅದು ಎಂತ ಇರ್ತದೆ ಅದ್ರ ಬಗ್ಗೆ ಸ್ವಲ್ಪ ಹೇಳುವ ಅಂತೇಳಿ. ಕೆಲವರು ಗೊತ್ತಿರುವುದಿಲ್ಲ ಅಲ್ಲ. ಇವತ್ತುಂಟಲ್ಲ ನಾವು ಇಬ್ರೂ ಚಪ್ಪಲ್ ಹಾಕ್ಲಿಲ್ಲ ನೋಡಿ, ಇದನ್ನೇ ಹಾಕಿದ್ದು. ಯಾಕೆಂತ ಹೇಳಿದ್ರೆ ಅದು ನಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಬೆಟ್ಟ ಗುಡ್ಡ ಬೆಟ್ಟದ ರೀತಿಯಲ್ಲಿ ಅಂದ್ರೆ ಒಮ್ಮೆ ಇಳಿಲಿಕ್ಕೆ ಹೋಗ್ಲಿಕ್ಕೆ ಇಳಿಲಿಕ್ಕೆ ಹೋಗ್ಲಿಕ್ಕೆ ಅದಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ನಾವು ಇವತ್ತು ಚಪ್ಪಲ್ ಹಾಕ್ಲಿಲ್ಲ, ಸೀದಾ ಬಂದೆವು. ಮತ್ತೆ ಬೇರೆ ಮಳೆ ಕೂಡ ಅಲ್ಲ, ಸ್ವಲ್ಪ ಆ ಚಪ್ಪಲ್ ಹಾಕೊಂಡು ನಡ್ಕೊಂಡು ಬರ್ಲಿಕ್ಕೆ ಕಷ್ಟ, ಇಲ್ಲಾಂದ್ರೆ ಸುಲಭ, ಎಂತ ಆಗುದಿಲ್ಲ.
ಬೊಲ್ಲ ಚಿಕ್ಕದು ಕಣಿ ಇದು. ಕಣಿಯಲ್ಲಿ ನೀರು ನೋಡಿ ಉದ್ದ ಹೋಗ್ತಾ ಉಂಟು ನೋಡಿ. ಸಣ್ಣ ಮಾಡಿದ್ದಾರೆ ಅದು ದೊಡ್ಡ.
ಸೊಪ್ಪೆಲ್ಲ ತೆಗ್ದಿದ್ದಾರೆ ಅಲ್ಲಿಂದ ಬರುದು.
ನರ್ತೆ ಕಾಣುದಿಲ್ಲ ಅದು. ನಾವು ಕಾಲಿಡುವಾಗ ಉಂಟಲ್ಲ, ಇದು ಒಳಗೆ ಹೋಗ್ತದೆ ಮಣ್ಣು. ನೀರು ಜಾಸ್ತಿ ಆಗಿ ಅಂತಲ್ಲಿ ಅಲ್ಲ,
ಹಾ ಹೌದೌದು. ನೋಡಿ ಈಗ ಈ ಇದ್ರಲ್ಲಿ
ನೀರು ಜಾಸ್ತಿ ಆಗಿ
ನೀರು ಜಾಸ್ತಿ ಆಗಿ ಜಾಸ್ತಿ ಆಗಿದೆ, ತುಂಬಾ
ಜಾಸ್ತಿ ಉಂಟು. ಅದಕ್ಕೆ ಕಾಲಿಡ್ಲಿಕ್ಕೆ ಆಗುದಿಲ್ಲ. ನಾವು ನರ್ತೆ ಹುಡುಕ್ಲಿಕ್ಕೆ ಬಂದಲ್ಲ, ಕಾಲಿಗೆ ಇಡುವಾಗ ಒಳಗೆ ಹೋಗ್ತದೆ.
ಒಳಗೋಗ್ತದೆ, ನೀರು ಜಾಸ್ತಿ ಆಗಿದೆ.
ನೀರು ಜಾಸ್ತಿ ಆಗಿ. ನೀರು ಜಾಸ್ತಿ ಆಗಿ ಆಗಿದೆ. ಮತ್ತೆ ಹೇಗೆ ನರ್ತೆ ಹುಡುಕುದು
ಇಲ್ಲೇ ಸೈಡಲ್ಲಿ ಉಂಟಾ?
ನೋಡುವಲ್ಲ, ಸೈಡ್ ಉಂಟಾ ನೋಡುವ. ಸೈಡ್ ಸೈಡ್ ಇರ್ತದೆ, ಆವತ್ತಿತ್ತು.
ಮಳೆ ಬಂತು ನೋಡಿ, ಜೋರು ಮಳೆ ಬಂತು. ಇನ್ನು ಸ್ವಲ್ಪ ಮತ್ತೆ ಮನೆಗೆ ಹೋಗ್ಬೇಕು. ಈಗ ನೋಡಿ ಜಾಸ್ತಿ ಗಾಳಿ ಕೂಡ ಬರ್ತಾ ಉಂಟು. ಆದ್ರೆ ನರ್ತೆ ಒಂದು ಸಿಗ್ಲಿಲ್ಲ ಅಲ್ಲ, ನರ್ತೆ ಸಿಗ್ಬೋದು, ಅಲ್ಲಿ ನೀರು ಕಾಲಿಡಗೆ ಹೋಗ್ತಾ ಉಂಟು. ಭಯಂಕರ ಮಳೆ ಬಂತಲ್ಲ, ನರ್ತೆ ಒಂದು ಹಿಡ್ಲಿಕ್ಕೆನೆ ಆಗ್ಲಿಲ್ಲ.
ಬಂದ ತಕ್ಷಣ ಒಂದು ಊಟಕ್ಕೆ ಒಂದು ಬೆಕ್ಕಿಗೆ ಒಂದು ವ್ಯವಸ್ಥೆ ಆಗ್ಬೇಕು. ಅಲ್ಲೆಲ್ಲ ರೂಮಲ್ಲಿ ವೆಯ್ಟ್ ಮಾಡ್ತಾ ಉಂಟು. ರೂಮ್ ಒಳಗೆ ಹಾಕುದು ಅದನ್ನು. ಒಲೆ ಓಪನ್ ಮಾಡಿ ರೂಮಿಂದ ಬರ್ತದೆ ನೋಡಿ ಎಲ್ಲ ವಂಶಗಳು. ಅದಕ್ಕೆ ಉಂಟಲ್ಲ ರೂಮಲ್ಲಿ ಈಗ ಹಾಕಿ ಮತ್ತೆ ಊಟಕ್ಕೆ ಕರೆಯೋದು, ಯಾಕೆಂತ ಹೇಳಿದ್ರೆ ಮತ್ತೆ ಅಲ್ಲಿ.
ತಿನ್ನುದಿಲ್ವಾ? ತಿನ್ನು. ಯಾಕೆ ಹಾಳು ಕುಡಿಲಿಕ್ಕೆ? ಸ್ವಲ್ಪ ನೀರು ಮಾಡಿ ಹಾಳನ್ನೇ ಹಾಕಿದ್ದು ಅದಕ್ಕೆ.
ಈಗ ಸ್ವಲ್ಪ ನೀರು ಮಾಡಿ ಹಾಕುದು.
ಮತ್ತೆ ನೀರು ಮಾಡಿ ಹಾಕುದು.
ಇನ್ನು ಲಕ್ಕಿಗೆಲ್ಲ ಊಟ ಹಾಕಿ ನಾವೆಲ್ಲ ಊಟ ಮಾಡಿ. ಅಲ್ಲಿ ಇದು ಉಂಟಲ್ಲ, ಮಳೆ ಬಂತು. ನಾವು ಹೋಗುವಾಗ ಮಳೆ ಅಷ್ಟು ಜಾಸ್ತಿ ಇರ್ಲಿಲ್ಲ. ಮಳೆ ಬಂದು ಆ ನರ್ತೆ ಸೆಲ್ಲ ಎಂತ ಸೆಲ್ಲ ಇರ್ಬೋದು ಒಳಗೆ ಹೋಗಿರ್ತದೆ. ಅಂದ್ರೆ ಮಳೆ ಬರುವಾಗ ನೀರು ಜಾಸ್ತಿ ಆದ್ರೆ ನರ್ತೆ ಮಣ್ಣಿನೊಳಗೆ ಅಂದ್ರೆ ಒಳಗೆ ಹೋಗ್ತದೆ. ಯಾವಾಗ ಮಳೆ ಬರುದಿಲ್ಲ ನೋಡಿ, ಮಳೆ ಬರೋ ಟೈಮಿಗೆ ಮೇಲೆ ಬರ್ತದೆ. ಈಗ ಮಳೆ ಬಂತಲ್ಲ,
ಮಳೆ ಬಂತು, ನೀರು ಜಾಸ್ತಿ ಆಯ್ತು, ಹಾಗೆ ಅದು ಒಳಗೋಗಿದೆ.
ಜಾಸ್ತಿ ಆಯ್ತು. ಹಾಗೆ ಮತ್ತೊಂದು ವಿಷಯ ಎಂತ ಗೊತ್ತುಂಟಾ, ಈಗ ಬಟ್ಟೆ ಎಲ್ಲ ವಾಶ್ ಮಾಡ್ತಲ್ಲ, ಬಟ್ಟೆ ಎಲ್ಲ ತೊಳಿತಾರೆ ಅಲ್ಲ, ಬಾಲ್ದಿಯಲ್ಲಿ ತೊಳಿತಾರೆ ಬಕೆಟ್ ಅಲ್ಲಿ. ನಾವ್ ಯಾಕೆ ನಾವು ಇವತ್ತು ಆಮ್ಲೆಟ್ ಮಾಡುವ ಬಕೆಟ್ ಅಲ್ಲಿ ಆಮ್ಲೆಟ್ ಮಾಡುವ ಅಂತ ಇದ್ದೇವೆ. ಯಾಕೆ ಪಾತ್ರೆಯಲ್ಲಿ ಆಮ್ಲೆಟ್ ಮಾಡ್ಬೇಕು, ಬಕೆಟ್ ಅಲ್ಲಿ ಆಮ್ಲೆಟ್ ಮಾಡ್ಬೋದಲ್ಲ ಅಂತ ಹೇಳಿ ನಿಮ್ಗೆ ನೋಡುವ. ಈಗ ಬಕೆಟ್ ತರ್ತೇನೆ, ಬಕೆಟ್ ಅಲ್ಲಿ ಹಾಕಿ ಚಂದ ಆಮ್ಲೆಟ್ ಅನ್ನು ಮಿಕ್ಸ್ ಮಾಡಿ ಆಮ್ಲೆಟ್ ಮಾಡುವ.
ಅದನ್ನೆಲ್ಲ ಹಾಕು.
ಆಗ್ತಾನೆ ಇದು ಆಗ್ಬೋದಲ್ಲ ಬಕೆಟ್, ಅದು ಆಗ್ಬೋದು, ಇದು ಆಗ್ಬೋದು ಬಕೆಟ್, ಇದಾಗ್ಬೋದಲ್ಲ.
ಅದಾಗ್ಬೋದು, ಅದೇ ಆಗ್ಬೋದು.
ನೋಡಿ ಬಕೆಟ್ ನೋಡಿ ಇಲ್ಲಿ
ಎತ್ತಲಿಕ್ಕೆ ಆಗುದಿಲ್ಲ.
ನೋಡಿ, ಇದುವೇ ಬಕೆಟ್. ಈಗ ಕೆಲವರು ಸೀರಿಯಸ್ ಅಲ್ಲಿ
ಇದು ಇಷ್ಟು ಎಷ್ಟು ಆಮ್ಲೆಟ್ ಮಾಡ್ತಾರೆ ಅಂತ ಅನ್ಕೊಂಡು ಹೋಗುದು.
ಅನ್ಕೊಂಡಿರ್ಬೋದಲ್ಲ ಬಕೆಟ್, ಇದುವೇ ಬಕೆಟ್. ಇದು ಎಂತ ಗೊತ್ತುಂಟ, ಇದು ಒಂದು ಕಡೆಯಿಂದ ತಂದದ್ದು ನಾವು. ಇದು ಆಮ್ಲೆಟ್ ಮಿಕ್ಸ್ ಮಾಡ್ಲಿಕ್ಕೆ ಅಂತಲೇ ಇದು ಬಕೆಟ್ ಇರೋದು. ಇದನ್ನು ತೊಳೆಯುವ ಬರ್ತಾ ವಾಪಸ್ ತೊಳೆದು ಈಗ ರಪ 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 ಆಮ್ಲೆಟ್ ಮಾಡ್ಬೇಕು. ಇವತ್ತು ಬಕೆಟ್ ಆಮ್ಲೆಟ್, ಬಕೆಟ್ ಬಿರಿಯಾನಿ ಉಂಟಲ್ಲ ಅದೇ ರೀತಿ ಬಕೆಟ್ ಆಮ್ಲೆಟ್ ಇವತ್ತು. ಬಕೆಟ್ ಈರುಳ್ಳಿ ನಾವೆಂತ ಹಾಕುದಿಲ್ಲ ಇದಕ್ಕೆ ಆಮ್ಲೆಟಿಗೆ, ಜಾಸ್ತಿ ಇಲ್ಲ ನೋಡಿ. ಈರುಳ್ಳಿ ಸ್ವಲ್ಪ, ಹಸಿಮೆಣಸು, ಅದು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿದ ಅಷ್ಟೇ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿದ್ದು.
ನಾವು ಟೊಮೆಟೊ ಎಲ್ಲ ಹಾಕುದಿಲ್ಲ. ನೀವು ಒಮ್ಮೆ ಟೊಮೆಟೊ ಹಾಕದೆ ಮಾಡಿ ಅಂತ ಒಂದು ಒಳ್ಳೆ ರುಚಿ. ಟೊಮೆಟೊ ಹಾಕಿದಷ್ಟು ಒಳ್ಳೆದು ಟೇಸ್ಟ್ ಇರುದಿಲ್ಲ ನಮಗೆ, ಕೆಲವರಿಗೆ ಒಂದೊಂದು ರೀತಿ ಇರ್ತದಲ್ಲ ಟೇಸ್ಟ್. ಇನ್ನು ಅರಿಶಿನ ಹುಡಿ ಸ್ವಲ್ಪ, ಉಪ್ಪು ಹಾಕುವ.
ಮತ್ತೆ ಇದಕ್ಕೆ ಸ್ವಲ್ಪ ಅರಿಶಿನ ಹುಡಿ ಹಾಕು.
ಎಷ್ಟು ಬೇಕಾ ಉಪ್ಪು?
ಸ್ವಲ್ಪ ಇರಲಿ, ಜಾಸ್ತಿ ಕೈಪೆ ಇದ್ರೆ ಅದನ್ನು ತಿನ್ಲಿಕ್ಕೆ ಆಗುದಿಲ್ಲ. ಸ್ವಲ್ಪ
ನೋಡಿ ಸ್ವಲ್ಪ ಹಾಲು ಹಾಕುದು, ಕುದಿಸಿ ಆರಿಸಿದ ಹಾಲು ಇದು. ಇದು ಹಾಕುದ್ರಿಂದ ಆಮ್ಲೆಟ್ ಉಂಟಲ್ಲ ದಪ್ಪ ಬರ್ತದೆ, ಅದಕ್ಕೆ ಸ್ವಲ್ಪ ಹಾಕುದು. ಮತ್ತೆ ಮೊಟ್ಟೆ, ನಾವು 3 ಮೊಟ್ಟೆ ತಕೊಂಡದ್ದು. ಇನ್ನು ಇದ್ರಲ್ಲಿ ಇರುದು ಮಿಕ್ಸಿಂಗ್, ಚಂದ ಮಿಕ್ಸ್ ಮಾಡ್ಬೇಕು ಇದು. ಈ ರೀತಿ ಆಮ್ಲೆಟ್ ಮಾಡಿ ಅದು ಇಷ್ಟೇ ಇಂಗ್ರೀಡಿಯೆಂಟ್ಸ್ ಇಷ್ಟೇ, ನಾವು ತುಂಬಾ ಜಾಸ್ತಿ ಹಾಕುದಿಲ್ಲ. ಇದು ಹಾಕುದ್ರಿಂದ ಒಂದು ರೀತಿಯ ಅದು ಸಹ ಬೇಕಂತಲೇ ಇಲ್ಲ, ಅದಕ್ಕೆ ಹಾಕಿದೆ ಅಷ್ಟೇ.
ಕೊತ್ತಂಬರಿ ಸೊಪ್ಪೆಲ್ಲ ಬೇಕಂತ ಇಲ್ಲ, ಅಲ್ಲಿ ಇತ್ತು ರೆಡಿ, ಅದಕ್ಕೆ ಸ್ವಲ್ಪ ಹಾಕಿ.
ಇವತ್ತು ಕಬ್ಬಿಣದ ಬಾಣಲೆಯಲ್ಲಿ ಆಮ್ಲೆಟ್, ಸ್ಟೀಲಿದ್ದು ಸಹ ಉಂಟು, ಕಬ್ಬಿಣದಲ್ಲಿ ಚಂದ ಪ್ರಾಕ್ಟೀಸ್ ಆದ್ರೆ ಉಂಟಲ್ಲ ಚಂದ ಎದ್ದೇಳ್ತದೆ ಇದರಲ್ಲಿ.
ನೋಡಿ, ಇವತ್ತು ಕಬ್ಬಿಣದ ತವಾದಲ್ಲಿ ಆಮ್ಲೆಟ್ ಮಾಡುದು. ಕೆಲವೊಮ್ಮೆ ಉಂಟಲ್ಲ ಎದ್ದೇಳೋದೇ ಇಲ್ಲ, ಇದು ಪ್ರಾಕ್ಟೀಸ್ ಆದ್ರೆ ಅಂದ್ರೆ ಅಭ್ಯಾಸ ಆಗಿದೆ ಇದಕ್ಕೆ, ಅಭ್ಯಾಸ ಆದ್ರೆ ಎದ್ದೇಳ್ತದೆ ಬೇಗ.
ಮತ್ತೆ ದಿಕ್ಕೆಲೆಲ್ಲ ಉಂಟಲ್ಲ, ಇದು ಒಲೆ ಒತ್ತುದೇ ಇಲ್ಲ, ಒಲೆ ಎಲ್ಲ ಉಂಟಲ್ಲ, ಹತ್ತುದೇ ಇಲ್ಲ, ಒತ್ತುದೇ ಇಲ್ಲ. ಎಷ್ಟು ಮಳೆಗೆ, ಜಾಸ್ತಿ ಮಳೆ ಆಗಿದೆ. ಸ್ಕೂಲಿಗೆ ಇವತ್ತು ರಜೆ. ತುಂಬಾ ದಿನ ಆಯ್ತು, ಒಂದೆಷ್ಟು 3 ದಿನ ಆಯ್ತಾ?
ತುಂಬಾ ರಜೆನೆ ಈಗ, ಸ್ಕೂಲೇ ಇಲ್ಲ.
3 2 ದಿನ ಸ್ಕೂಲೇ ಇಲ್ಲ, ರಜೆ ರಜೆ ರಜೆ.
ಭಾರಿ ಖುಷಿ ಮಕ್ಕಳಿಗೆಲ್ಲ.
ಮಕ್ಳಿಗೆ ಜಾಲಿ, ಜೋರು ಮಳೆ ಅಲ್ಲ. ಎಂತ ರಜೆ ಕೊಟ್ಟರು ಒಂದು ರೀತಿಯಲ್ಲಿ ಒಳ್ಳೇದೇ. ಯಾಕೆಂತ ಹೇಳಿದ್ರೆ ಯಾವಾಗ ಮರ ಎಲ್ಲ ಬೀಳ್ತದೆ ಗೊತ್ತಾಗುದಿಲ್ಲ, ಮಕ್ಳೆಲ್ಲ ಆಚೆ ಈಚೆ ಹೋಗ್ತಾ ಇರ್ತಾರಲ್ಲ. ನಮ್ಮದು ಈ ಆಮ್ಲೆಟ್ ಕರಂಚಿದೆ ಅಲ್ಲ ನೋಡಿ.
ಅದು ಹೈ ಫ್ಲೇಮ್ ಆಯ್ತು, ಗೊತ್ತೇ ಇಲ್ಲ, ಚಂದ ಇದೆ ನೋಡಿ.
ಹೌದಂತ ಇದು ಚಂದ ಹೇಳ್ತದೆ ಕೂಡ. ಆದ್ರೆ ಹೈ ಫ್ಲೇಮ್ ಬೇಗ ರಪ್ಪ ಮತ್ತೆ ಲೋ ಫ್ಲೇಮಿಗೆ ಇಟ್ಟದ್ದು. ಮಾತಾಡ್ತಾ ಮಾತಾಡ್ತಾ ಹೈ ಫ್ಲೇಮ್ ಅಲ್ಲಿ ಇದ್ದದ್ದು ಗೊತ್ತಿಲ್ಲ, ಸ್ವಲ್ಪ ಇದಾಯ್ತು, ಕರಂಚಿತು ಅಂದ್ರೆ ಸೀದೋಗಿದೆ.
ಗೊತ್ತೇ ಇಲ್ಲ, ಕರೆಂಚಿದೆ ಕೆಳಗೆ ಚಂದ ಇದು. ಸ್ವಲ್ಪ ಇದು ಆಗ್ಬೇಕು ಮಗುಚಾಗಲಿಕ್ಕೆ, ಮಗುಚಾಗಲಿಕ್ಕೆ ಸ್ವಲ್ಪ ಬೇಯಬೇಕು.
ಇನ್ನೂ ಜಾಸ್ತಿ ಮಾತಾಡ್ತಿದ್ರೆ ಖಾಲಿ ಕಪ್ಪು ಕಪ್ಪು ಆಮ್ಲೆಟ್ ಅನ್ನು ತಿನ್ಬೇಕಾದಿತ್ತು ನಾವು. ಕರಂಚಿತು ಸ್ವಲ್ಪ.
ಬೆಂಕಿ ಜಾಸ್ತಿ ಇದ್ದದ್ದು ಗೊತ್ತೇ ಇಲ್ಲ, ಅದು ಲೋ ಫ್ಲೇಮ್ ಇಡಬೇಕು.
ಹೌದು, ಹೈ ಫ್ಲೇಮ್ ಅಲ್ಲಿ ಇದ್ದು. ಆಮ್ಲೆಟ್ ರೆಡಿ. ಸ್ವಲ್ಪ ಕರಂಚಿದೆ, ಆದ್ರೂ ಊಟ ಮಾಡ್ಲಿಕ್ಕೆ ಸಾಕು, ಊಟ ಮಾಡ್ಲಿಕ್ಕೆ ಸಾಕಾಗ್ತದೆ ಆಮ್ಲೆಟ್.
ದಪ್ಪ ಉಂಟು ಅದರಲ್ಲಿ. ಈ ಆಮ್ಲೆಟ್ ಉಂಟಲ್ಲ, ತುಂಬಾ ರುಚಿಯಾಗಿರ್ತದೆ. ಮತ್ತೆ ನೀವು ಸಹ ಮಾಡಿ ನೋಡ್ಬೋದು. ನಿಮಗೆ ಎಂತ ಇಲ್ಲದ್ರೆ ನನಗೆ ಒಂದೇ ಪದಾರ್ಥ ವೆಜ್ ಮಾತ್ರ ಇರುದು, ಅದಕ್ಕೆ ಆಮ್ಲೆಟ್ ಕೂಡ ಇರಲಿ ಅಂತ ಮಾಡಿದ್ದು.
ಇದು ಅರ್ಧಕ್ಕರ್ಧ ಊಟ ಮಾಡಿ ಆಯ್ತು. ಇದು ನೋಡಿ ಬಿಸಿ ಆಗುದಕ್ಕೆ ಹೀಗೆ ಪೇಪರ್ ಇಡುದು, ತುಂಬಾ ಬಿಸಿ ಇರ್ತದೆ. ಮತ್ತೆ ಆಮ್ಲೆಟ್ ಒಂದು ಇದ್ರೆ ಈ ಬಿಸಿ ಬಿಸಿ ಮಳೆ, ಈ ಒಂದು ಆಮ್ಲೆಟ್ ಇದ್ರೆ ಬಿಸಿ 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 ಮಳೆಯಾ, ಬಿಸಿ ಬಿಸಿ ಮಳೆ ಅಲ್ಲ, ಬಿಸಿ ಬಿಸಿ ಊಟಕ್ಕೆ ಆಮ್ಲೆಟ್ ಒಂದು ಇದ್ರೆ ಉಂಟಲ್ಲ, ಬಿಸಿ ಬಿಸಿ ಆಮ್ಲೆಟ್, ಬಿಸಿ ಬಿಸಿ ಊಟ, ತಂಪು ತಂಪು ಮಳೆ, ಬಿಸಿ ಬಿಸಿ ಹೊಟ್ಟೆ ಒಳಗೆ ಹೋಗುದು, ಎಲ್ಲ ಊಟ ಮಾಡುದು. ಇದು ಊಟ ಮಾಡಿ ಮತ್ತೆ ಸಿಗುವ. ಹಾಗೆ ಒಳ್ಳೇದಾಗ್ತದೆ ಮಾತ್ರ, ಖುಷಿ ಆಗ್ತದೆ. ಇದು ಖಾಲಿ ಆಮ್ಲೆಟ್, ಕೆಲವರು ಖಾಲಿ ಆಮ್ಲೆಟ್ ಅಲ್ಲೇ ಊಟ ಮಾಡೋರು ಸೇರ್ತಾರೆ. ನಮಗೆ ಅಲ್ಲ ಆಮ್ಲೆಟ್ ನೋಡಿ, ಆಮ್ಲೆಟ್ ಸ್ವಲ್ಪ ಇನ್ನು ಊಟ ಆಗಿ ಮತ್ತೆ ಸಿಗುವ. ನೀವು ಕೂಡ ಒಮ್ಮೆ ಈ ರೀತಿ ಆಮ್ಲೆಟ್ ಟ್ರೈ ಮಾಡಿ. ಸಿಂಕು ಮಳೆಯನ್ನು ನೋಡದೆ ಕೂತ್ಕೊಂಡದ್ದು. ಮತ್ತೆ ವಿಶೇಷ ಎಲ್ಲ ಗಮ್ಮತ್ ಸೇರ್ತಾ ಉಂಟು ಊಟ ಎಲ್ಲ? ಊಟ ಎಲ್ಲ ಗಮ್ಮತ್ತಲ್ಲ ನಿನ್ಗೆ? ಊಟ ಎಲ್ಲ ಗಮ್ಮತ್ತು ಕೊಡ್ತಿದ್ದಾರಲ್ಲ? ಅದೇ ಶಾಲೆಗೆ ಮಕ್ಕಳಿಗೆಲ್ಲ ಶಾಲೆಗೆಲ್ಲ ರಜೆ ಉಂಟಾ ರಿಂಕು? ಮಕ್ಕಳಿಗೆಲ್ಲ ರಜೆ ಉಂಟಾ? ನಿಮ್ಮ ಮಕ್ಕಳಿಗೆಲ್ಲ ಶಾಲೆಗೆ ರಜೆ? ಬಡ್ಡ ಹಾ ಹಾ ಶಾಲೆಗೆಲ್ಲ ರಜೆ ಇಲ್ವಾ? ಬಡ್ಡ ಇವತ್ತು ಶಾಲೆಗೆ ಹೋಗ್ಲಿಕ್ಕಿಲ್ವಾ ಬಡ್ಡ? ಶಾಲೆಗೆ ರಜೆ ಯಾವಾಗ? ಎದ್ದ ಕಾಂಪಿಟೇಷನ್ ಒಬ್ರಿಗೊಬ್ರು ಕೂತ್ಕೊಳ್ಳಿಕ್ಕೆ ಇದ್ರಲ್ಲಿ. ಅದು ನೋಡಿ ಮಣ್ಣು ಇಟ್ಟದ್ದು ಮೊನ್ನೆ ಗಿಡ ನೆಡ್ಲಿಕ್ಕುಂಟು. ಬಳ್ಳಿಯ ಇದು ಬಳ್ಳಿ ಬರ್ತದಲ್ಲ, ಬಳ್ಳಿಯಂತಹ ಇದು ಎಂತ ಬಳ್ಳಿಯಂತಹ ಹೂವಿನ ಗಿಡ ನೆಡ್ಲಿಕ್ಕೆ ಇಟ್ಟದ್ದು. ಇದನ್ನು ತರ್ಬೇಕು, ಇಲ್ಲಿ ಇಲ್ಲ ನಮ್ಮ ಮನೆಯಲ್ಲಿ ಅಂತದ್ದು. ನೋಡಿ ಮೊನ್ನೆ ಉಂಟಲ್ಲ ಜೀನ್ಸ್ ತೊಳೆದು ಒಣಗಿಸ್ಲಿಕ್ಕೆ ಅಂತ ಇಟ್ಟದಲ್ಲಿ ರೂಮ್ ಹತ್ರ. ಮಳೆ ಹೊರಗೆ ಒಣಗುದಿಲ್ಲ ನೋಡಿ ಅಂತ ಇದು ಆದದ್ದು ಹೀಗೆ ಆಗಿದೆ ನೋಡಿ. ಫುಲ್ ಅಲ್ಲೆಲ್ಲ ವೈಟ್ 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 full ಬೂಸ್ ನೋಡಿ ಹೊಸತ್ತು.
fungus ಆಗಿದೆ, ಅಂದ್ರೆ ಬೂಸ್ಟ್ ತರ ಬಂದಿದೆ. ಹೊಸತ್ತು ಹಾಕ್ಲೇ ಇಲ್ಲ.
ಅದನ್ನು ತೊಳೆದು ಒಣಗಿಸ್ಲಿಕ್ಕೆ ಅಂತ ಇಟ್ಟದ್ದು, ಒಣಗಿಸ್ಲಿಕ್ಕೆ ಒಣಗದೆ ಈ ರೀತಿ ಆಗಿದೆ. ಮಳೆಗಾಲದಲ್ಲಿ ಉಂಟಲ್ಲ ಜೀನ್ಸ್ ಹಾಕುದು ಕೂಡ ಬಾರಿ ಭಂಗ ಆಗಿದೆ ನೋಡಿ.
ಇಲ್ಲೆಲ್ಲ ವೈಟ್ ವೈಟ್. ಇನ್ನು ಇದನ್ನು ವಾಪಸ್ ತೊಳೆದು ಬಿಸಿಲಿರುವಾಗ ತೊಳಿಬೇಕಷ್ಟೇ ಅಂತಲ್ಲ.
ಹೌದು, ಈಗ ಮಳೆ ಅಲ್ಲ ಜಾಸ್ತಿ.
ಒಣಗುದಿಲ್ಲ. ಅದನ್ನು ಹೇಗೆ, ಯಾರಿಗಾದ್ರೂ ಐಡಿಯಾ ಗೊತ್ತುಂಟಾ ಹೇಗೆ ಇದನ್ನು ಜೀನ್ಸ್ ಅನ್ನು ಈಗ ಒಣಗಿಸುದು ಅಂತ ಹೇಳಿ? ಈಗ ಇದನ್ನು ತೊಳಿಬೇಕಷ್ಟೇ, ಇನ್ನೂ ಆಗುದಿಲ್ಲ ನೋಡಿ. ಫುಲ್ ಮಣ್ಣು ಮಣ್ಣು ಮಣ್ಣು, ಮಣ್ಣಲ್ಲ, ಫಂಗಸ್ ರೀತಿಯಲ್ಲಿ. ನಾವು ನರ್ತೆ ಹುಡುಕ್ಲಿಕ್ಕೆ ಹೋಗಿ ಫೇಲ್ ಆಗಿದ್ದೇವೆ ಇವತ್ತು. ಅಂದ್ರೆ ಸ್ವಲ್ಪ ಮಳೆ ಬಿಡ್ಲಿ, ನಿಮ್ಗೆ ಇನ್ನೊಂದ್ಸಲ ಎಲ್ಲಿಯಾದ್ರೂ ನರ್ತೆ ಸಿಕ್ಕಿದ್ರೆ ನಿಮ್ಗೆ ತೋರಿಸುವ, ಅಂದ್ರೆ ಹೇಗೆಲ್ಲ ಇರ್ತದೆ ಅಂತ. ಈ ಸಲ ನರ್ತೆ ಹುಡುಕ್ಲಿಕ್ಕೆ ಹೋಗಿ ಸಹ ಸಿಗ್ಲಿಲ್ಲ, ನೋಡುವ ನೆಕ್ಸ್ಟ್. ಹಾಗೆ ಇನ್ನು ವಿಡಿಯೋ ಮುಗಿಸುದು. ನೀವು ಕೂಡ ಖುಷಿಯಾಗಿರಿ ಅಂತ ಹೇಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.